ಪ್ರತಾಪ್ ಸರ್, ತಮ್ಗೆ ಹೈಕಮಾಂಡ್ ಏನಾದ್ರು ಕ್ಲಿಯರ್ ಮಾಡ್ತಾ ತಮ್ಗೆ ಯಾಕೆ ಟಿಕೆಟ್ ತಪ್ಪಿಸಿದೀರಿ ಅಂತ ತಮ್ಗೆ ಆ ಪ್ರಶ್ನೆಗಳ ಉತ್ತರ
ಈಗ ಇಷ್ಟೇ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. 2014 ಮಾರ್ಚ್ 13ನೇ ತಾರೀಕು ಪಕ್ಷ ನನ್ನನ್ನು ಕೊಡಗು ಮತ್ತು ಮೈಸೂರಿನ ಅಭ್ಯರ್ಥಿಯಾಗಿ ಘೋಷಣೆಯನ್ನು ಮಾಡ್ತು. ಅವ್ರು ಘೋಷಣೆ ಮಾಡಬೇಕಾದ್ರೆ ಮೈಸೂರಲ್ಲಿ ಯಾರನ್ನಾರು ಕೇಳಿದ್ರಾ? ಯಾರನ್ನೂ ಕೇಳಲಿಲ್ಲ. ನನ್ನನ್ನು ಕೇಳಿದ್ರೆ ನೀನು ಕೊಟ್ಟೆ ಕೊಡ್ತೀವಿ ಅಂತ ನನಗೆ ಹೇಳಿದ್ರ? ಇಲ್ಲ. ಅವತ್ತು ನಾನು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆನ ಮಾಡ್ತು, ನಾನು ಕಳಿಸಿದ್ರು. ಇಲ್ಲೆಲ್ಲ ಕೂತಿರೋರು ಕೂಡ ದುಡಿದು ನನ್ನನ್ನು ಗೆಲ್ಲಿಸಿದ್ರು. 10 ವರ್ಷ MP ಮಾಡಿದ್ದಾರೆ. ಅದೇ 2024 ಮಾರ್ಚ್ 13 ಅದೇ ದಿನ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಮಾಡಬೇಕು, ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. 10 ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನಂಗೆ ಟಿಕೆಟ್ ಕೊಟ್ಟಿರಲಿಲ್ಲ. 10 ವರ್ಷದ ನಂತರನೂ ನನ್ನನ್ನು ಕೇಳಿ ಬೇರೆಯವ್ರಿಗೆ ಕೊಡಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ.
ಸರ್, ಆವಾಗ ಸಾಮಾನ್ಯ ಪ್ರತಾಪ ಸಿಂಹ ಈಗಲ್ಲ ಸರ್. 10 ವರ್ಷ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ, ತಾವು ಉತ್ತರ ಕೇಳಲ್ಲ ಅನ್ನೋದು ಕ್ಷೇತ್ರದ ಜನರಿಗೆ ಉತ್ತರ ಕೊಡುವಂತದ್ದು. ಯಾಕೆ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿದೆ ಅಂತ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವ್ರು ಕೇಳದೆ ಇದ್ರು 14ರಲ್ಲಿ ತಾವು ಏನು ಗೊತ್ತಿರಲಿಲ್ಲ ಕ್ಷೇತ್ರದವ್ರಿಗೆ, ತಾವು ಟಿಕೆಟ್ ಕೊಟ್ರು, ಸರ್ಪ್ರೈಸ್ ಆಗಿ ಕೊಟ್ರು, ಓಕೆ. ಈಗ ಯಾಕೆ ಸರ್ಪ್ರೈಸ್ ಆಗಿ ತೆಗೆದ್ರು ಅನ್ನೋ ಪ್ರಶ್ನೆ.
ಈಗ 10 ವರ್ಷದಲ್ಲಿ ಎಲ್ಲರ ನಿರೀಕ್ಷೆ ಮೀರಿ ಕೆಲಸವನ್ನು ಮಾಡಿ ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ.
ಹಾ ಸರ್, ಕೆಲಸ
ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ.
ಪಕ್ಷದವರೇ ಯಾರು ಸಪೋರ್ಟ್ ಬರ್ಲಿಲ್ಲ ನಿಮ್
ಕೆಲಸ ಮಾಡಿದ್ರು ಯಾಕೆ ತಪ್ಪು ಅಂತ.
ಹಣ ಇವತ್ತು ಯಾಕೋ ನೀನು ನನ್ನ ದೋಸ್ತ ದುಶ್ಮನ, ಯಾಕೆ ಈ ಥರ ಕಾಟ ಕೊಡ್ತಾ ಇದೆಯಾ?
ಪಕ್ಷಕ್ಕೆ.
ನೀನು ಯಾವುದೋ ಒಂದು ಬೇರೆ ಜೊತೆ ಸೇರಿಸ್ಕೊಂತೀಯ.
ಈಗ ಆಮೇಲೆ ನಮಗ್ ಕಾಡ್ತಾ ಇರ್ತಾರೆ.
ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅಲ್ಲ, 10 ವರ್ಷದಲ್ಲಿ ನಿರೀಕ್ಷೆಗೆ ಮೀರಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇವತ್ತು ಇಡೀ ನನ್ನ ಕ್ಷೇತ್ರದಾದ್ಯಂತ, ಕ್ಷೇತ್ರದ ಆಚೆಗೂ ಕೂಡ ನನ್ನ ಬಗ್ಗೆ ಒಂದು ಸಹಾನುಭೂತಿ ವ್ಯಕ್ತವಾಗಿದೆ. ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿದ ಮೇಲೆ ಪಕ್ಷಕ್ಕೆ ಅನಿಸಿರ್ಬೋದು. ಇವಾಗ ಪಕ್ಷ ಒಬ್ಬ MP ಆಗಿ ಇಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಪಕ್ಷ ಸಂಘಟನೆಯೂ ಮಾಡಿ ಇವಾಗ ಇಲ್ಲಿ ಇಷ್ಟು ಶಕ್ತಿ ತೋರಿಸಿದ್ಯಾ, ಪಕ್ಷ ಸಂಘಟನೆಯಲ್ಲೂ ಆ ಶಕ್ತಿನ ತೋರಿಸು ಅಂತ ನನಗೆ ಬೇರೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಮತ್ತು ಕಾರ್ಯಕರ್ತರು ನನಗೋಸ್ಕರ ಬ್ಯಾನರ್ ಬಂಟಿಂಗ್ ಕಟ್ಟಿದ್ದಾರೆ, ಅವ್ರ ಜೊತೆ ನಾನು ಸೇರಿಬಿಟ್ಟು ಕಟ್ಟಿ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿನ ಗೆಲ್ಲಿಸೋದು ಅಷ್ಟೇ ನಮಗಿರುವಂಥದ್ದು. 10 ವರ್ಷ ಸಂಸದನಾಗಿ ಮಾಡಿ ಅದಕ್ಕೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದೀನಿ. ಈಗ ಅದ್ಭುತವಾಗಿ ಪಕ್ಷ ಕಟ್ಟುವ ಕೆಲಸವನ್ನು ಮಾಡಬೇಕು ಅನ್ನೋ ಜವಾಬ್ದಾರಿನ ನನಗೆ ಕೊಟ್ಟಿದೆ.
ಸರ್, ಕಾರ್ಯಕರ್ತರಿಗಿರೋ ಗೊಂದಲ ಏನಂತಂದ್ರೆ ಟಿಕೆಟ್ ಅನೌನ್ಸ್ ಆಗ್ತಿದಂಗೆ
ಸರ್, ಇದಲ್ದಲೇನೆ ನಿಮ್ಗೆ ತಪ್ಪೋದಕ್ಕೆ ಕಾರಣ ರಾಮದಾಸ್ ಅವರಿಗೆ ವಿರೋಧ ಮಾಡ್ಕೊಂಡಿದ್ರಿ ನೀವು ಅವಾಗ ಅಂತ ಅನ್ನೋದು ಒಂದು ಓಡ್ತಾ ಇದೆ. ಈಗ ಅದು ರಾಮದಾಸ್ ಅವರು ನೀವು ಇಬ್ರು ಇದ್ ಕೊಡ್ಬೇಕು ಅದಕ್ಕೆ ಕ್ಲಾರಿಫಿಕೇಶನ್.
ನೀವು ಆ ಪ್ರಶ್ನೆ ನೀವು ರಾಮದಾಸ್ ಅವ್ರನ್ನೇ ಕೇಳಿ.
ಅವತ್ತು.
ಆದರೆ ರಾಮದಾಸ್ ಅವರು ಕೂಡ ನಾನು 2014ರಲ್ಲಿ ಬಂದಾಗ ಅವ್ರ ಮನೆಯಲ್ಲೇ ಒಂದು ಕಾಲ್ ಸೆಂಟರ್ ಥರ ಓಪನ್ ಮಾಡಿ ಪ್ರತಿ ಪಂಚಾಯತಿ ಚೇರ್ಮನ್ಗಳಿಗೆ, ಎಲ್ಲ ಬೇರೆ ಪಕ್ಷದವರಾಗಿದ್ರು ಕೂಡ ಚೇರ್ಮನ್ಗಳಿಗೆ ಹಾಗೂ ಪಂಚಾಯತಿಯ ಸದಸ್ಯರಿಗೆ ಖುದ್ದಾಗಿ ಕರೆ ಮಾಡಿ ನನ್ನ ಪರವಾಗಿ ನಿಂತಿರುವಂಥವ್ರು. ಹಾಗಾಗಿ ನೀವು ದಯವಿಟ್ಟು ನಮ್ಮ ಪಕ್ಷದಲ್ಲಿ ಖಂಡಿತ ಯಾವ ಒಡಕು ಇಲ್ಲ, ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ.
ಸರ್, ಟಿಕೆಟ್ ತಪ್ಪಿಸಿದ ಮೇಲೆ
ಅತಿಯಾದ ಹಿಂದುತ್ವವಾದ ಯಾರೇ ಮಾಡಿದ್ರು ಅಷ್ಟು
MP ticket miss ಆಗಿದೆ. ಈಶ್ವರಪ್ಪ ಕೂಡ ಮಾಡಿ ಹೇಳಿದ್ದಾರೆ.
ಈಗ
ಈಶ್ವರಪ್ಪ ಆದಿಯಾಗಿ, ಕಟೀಲ್ ಅವರ ಆದಿಯಾಗಿ,
ಇಲ್ಲ, ಈಗ ಏನು ಗೊತ್ತಾ, ಇವತ್ತು ಈಗ ನಮ್ಮ ಇದು ಈ ಕಾರ್ಯಕ್ರಮದ ಒಂದು ರೀತಿ ಮದುಮಗ ಇವರು. ನನ್ನನ್ನು ಯಾಕೆ ನೀವು ಬರ್ತಾ ಇದ್ರಿ ಇವಾಗ ಅವ್ರನ್ನ ಕೇಳಿ.